ಸಿಎಂ ಆಪ್ತ ಹನುಮಂತಪ್ಪ ಅರಸಿನಕೆರೆಯಿಂದ ಕ್ಷೇತ್ರ ಸುತ್ತಾಟ ಮಾಡಲಾಗ್ತಾ ಇದೆ. 2 ವರ್ಷಗಳಿಂದ ಕ್ಷೇತ್ರ ಸುತ್ತಾಟವನ್ನ ನಡೆಸ್ತಾ ಇದ್ದಾರೆ ಹನುಮಂತ ಅರಸಿನಕೆರೆ. ಸೋತ ಬಳಿಕ ಬೆಂಗಳೂರಿನಲ್ಲಿ ಹೆಚ್ಚು ಇರುವಂತ ಇಕ್ಬಾಲ್ ಅನ್ಸಾರಿ. ಈ ಬಾರಿ ಇಕ್ಬಾಲ್ ಅನ್ಸಾರಿಗೆ ಟಿಕೆಟ್ ಮಿಸ್ ಆಗುವಂತ ಸಾಧ್ಯತೆ ಇದೆ. ಇದರಿಂದ ಕ್ಷೇತ್ರದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ siddaramaiah ಆಪ್ತ ಗಂಗಾವತಿ ವಿಧಾನಸಭಾ ಕ್ಷೇತ್ರದವರೇ ಆಗಿರುವಂತ ಹನುಮಂತಪ್ಪ ಅರಸೀಕೆರೆ. ಹನುಮಂತಪ್ಪ ಅರಸೀಕೆರೆಗೆ ಬಹಿರಂಗವಾಗಿ ಬೆಂಬಲಿಸ್ತಾ ಇದ್ದಾರೆ ಕಾಂಗ್ರೆಸ್ನ ಮುಖಂಡರುಗಳು. ಅನ್ಸಾರಿಗೆ ಟಿಕೆಟ್ ಕೊಟ್ರೆ ಗಂಗಾವತಿ ಕ್ಷೇತ್ರ ಕಳೆದುಕೊಳ್ಬೇಕಾಗತ್ತೆ, ಹನುಮಂತಪ್ಪ ಅರಸಿನಕೆರೆಗೆ ಟಿಕೆಟ್ ಕೊಡಿ ಅಂತ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು ಕೇಳ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ ಹನುಮಂತಪ್ಪ ಅರಸಿನಕೆರೆ ಅವರು. ಆದರೆ ಇವರು ಎಲೆಕ್ಷನ್ ಮುಗಿದ ಮೇಲೂ ಕೂಡ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ಕ್ಷೇತ್ರದ ಜನರ ಜೊತೆಗೆ ಉತ್ತಮವಾದಂಥ ಸಂಬಂಧ ಇಟ್ಕೊಂಡಿದ್ದಾರೆ, ಬಾಂಧವ್ಯ ಇಟ್ಕೊಂಡಿದ್ದಾರೆ, ಕಷ್ಟಕ್ಕೆ ಸುಖಕ್ಕೆ ಆಗ್ತಾ ಇರ್ತಾರೆ, ಕ್ಷೇತ್ರದಲ್ಲೇ ಇರ್ತಾರೆ. ಹಾಗಾಗಿ ಇವರಿಗೆ ಟಿಕೆಟ್ ಕೊಡಬೇಕು, ಇವರಿಗೆ ಒಂದ್ ವೇಳೆ ಟಿಕೆಟ್ ಕೊಟ್ರೆ ಗೆಲ್ಲಿಸ್ಕೊಂಡು ಬರೋ ಜವಾಬ್ದಾರಿ ನಮ್ದು ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ.
ಗಂಗಾವತಿ ಉಪಚುನಾವಣೆಯಲ್ಲಿ ನನಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಡಿ, ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇರುವಂತಹ ಹನುಮಂತಪ್ಪ ಎಚ್ ಅರಸನಕೆರೆಯವರು ಸಮುದಾಯದ ಯುವ ನಾಯಕರಾಗಿ ಹೊರಹೊಮ್ಮುತ್ತಾ ಇದ್ದಾರೆ. ಏನ್ ಕೊಪ್ಪಳ ಜಿಲ್ಲೆಯಲ್ಲಿ ಈಗಾಗಲೇ ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಕುಷ್ಟಗಿಯಿಂದ ದೊಡ್ಡನಗೌಡ ಪಾಟೀಲರಿದ್ದಾರೆ. ಇದರ ನಡುವೆ ಗಂಗಾವತಿಯಿಂದ ನಾನೂ ಶಾಸಕನಾಗ್ತೇನೆ ಅಂತ ಹೊರಟಿರುವಂತಹ ಹನುಮಂತಪ್ಪನವರಿಗೆ ಇಡೀ ಸಮುದಾಯ ಅವರ ಬೆಂಬಲಿಗೆ ನಿಲ್ಲಬೇಕಾಗುತ್ತೆ. ನಮ್ಮ ಕುರುಬ ಸಮುದಾಯದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಬಹುತೇಕ ಶೂನ್ಯದತ್ತ ನಾವು ಹೋಗ್ತಾ ಇದ್ದೇವೆ, ಬಹುತೇಕ ಶೂನ್ಯದತ್ತ ಹೋಗ್ತಾ ಇದ್ದೇವೆ. ರಾಜ್ಯ ಮಟ್ಟದ ರಾಜಕಾರಣಿಗಳು ಬಹುತೇಕ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಬಹುತೇಕ ನಿವೃತ್ತಿ ಅಂಚಿನಲ್ಲಿರುವಂತಹ ಸಮಯದಲ್ಲಿ ಸಮುದಾಯದ ಎರಡನೇ ಹಂತದ ನಾಯಕರನ್ನ ನಾವು ಬೆಳೆಸಲೇ ಇಲ್ಲ, ಬೆಳೆಸುವಂತ ಗೋಜಿಗೆ ಹೋಗ್ಲಿಲ್ಲ, ನಾವು ಪ್ರಯತ್ನವನ್ನು ಮಾಡಲೇ ಇಲ್ಲ. ಈ ಕಾರಣಕ್ಕೆ 2028ರ ನಂತರ ಯಾರು ಈಗಾಗಲೇ ನಮ್ಮೆಲ್ಲರ ಹಿರಿಯ ನಾಯಕರಾಗಿರುವಂತಹ ಸಿದ್ದರಾಮಯ್ಯನವರು ನಿವೃತ್ತಿ ಘೋಷಣೆ ಮಾಡಿದ್ದಾರೆ, ನನ್ನ ಕೊನೆಯ ಚುನಾವಣೆ ಅಂತ ಹೇಳಿದ್ದಾರೆ. ಎಚ್ ಎಂ ರೇವಣ್ಣವರು ಬಹುತೇಕ ನಿವೃತ್ತಿ ಘೋಷಣೆ ಮಾಡುವಂತಾಗಿದೆ. ಎಚ್ ವಿಶ್ವನಾಥ್ ಅವರು ನಿವೃತ್ತಿಯನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಎಚ್ ಈಶ್ವರಪ್ಪನವರು ಸಹ ಬಿಜೆಪಿಯಿಂದ ಉಚ್ಚಾಟಿತರಾಗಿದ್ದಾರೆ. ಬಂಡೆಪ್ಪ ಕಾಶೆಂಪುರವರು ಜೆಡಿಎಸ್ ನಲ್ಲಿ ಗುರುತಿಸಿಕೊಂಡಿದ್ದಾರೆ, ಆದ್ರೂ ಸಹ ಅವರು ಈ ಬಾರಿ ಬೀದರ್ನಲ್ಲಿ ಸೋತಿದ್ದಾರೆ. ಎರಡನೇ ಹಂತದ ನಾಯಕರನ್ನ ನಾವು ಬೆಳೆಸುವಂತಹ ಗೋಜಿಗೆ ಹೋಗದೇ ಇರೋದ್ರಿಂದ ಈಗ ಸಮುದಾಯದಲ್ಲಿ ಶೂನ್ಯದಿಂದ ನಾವು ಕಟ್ಟುವಂತಹ ಪ್ರಯತ್ನ ಮಾಡಬೇಕು. ಅಂತಹ ಸನ್ನಿವೇಶ ಇವತ್ತು ನಿರ್ಮಾಣ ಆಗಿದೆ. ಇದರ ನಡುವೆ ಗಂಗಾವತಿ ಬೈ ಎಲೆಕ್ಷನ್ ಅಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಧೈರ್ಯವಾಗಿ ಹೇಳ್ತಾ ಇರುವಂತದನ್ನ ನೋಡಿದ್ರೆ ನಿಜಕ್ಕೂ ಉತ್ತರ ಕರ್ನಾಟಕ ಭಾಗದಲ್ಲಿ ಹನುಮಂತಪ್ಪನಂತವರು ಯುವಕರು ಬೇಕು. ನಾವು ಹುಡುಕ್ತಾ ಇದ್ದೀವಿ Sri Kanaka TVಯ ಮೂಲಕ. ನಾವು ಏನು ಯುವಕರು ರಾಜಕೀಯ ಕ್ಷೇತ್ರದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಸೀಮಿತ ಆಗಿರುವಂತಹ ಸಮುದಾಯದಲ್ಲಿ MLA ಆಗ್ತೀನಿ, MP ಆಗ್ತೀನಿ ಅಂತ ಅನ್ನೋರನ್ನ ಅವರಿಗೆ ಹುಡುಕುತ್ತಾ ಇದ್ದೇವೆ. ಸಮುದಾಯವನ್ನ ಕಟ್ಟೋದಕ್ಕೆ ಬಹುತೇಕ ರಾಜಕೀಯ ಶಕ್ತಿಯು ಬಹಳ ಮುಖ್ಯವಾಗಿರೋದರಿಂದ ನಾವು ಹುಡುಕ್ತಾ ಇರುವಂತಹ ಸಮಯದಲ್ಲಿ ಗಂಗಾವತಿ ಉಪಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬಂದಂತಹ ಹನುಮಂತಪ್ಪನವರ ಧೈರ್ಯಕ್ಕೆ ನಾವೆಲ್ಲರೂ ಸಹ ಅವರಿಗೆ ಅಭಿನಂದನೆಗಳನ್ನ ಹೇಳ್ಬೇಕಾಗುತ್ತೆ. ಈ ಸಮುದಾಯದಲ್ಲಿ ಎರಡನೇ ಹಂತದ ನಾಯಕರನ್ನ ಹುಟ್ಟು ಹಾಕುವಂತಹ ಕೆಲಸ ಮಾಡಲಿಲ್ಲ. ಆದರೆ ಅಲ್ಲೊಬ್ರು ಇಲ್ಲೊಬ್ರು 2023ರ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ಟಿಕೆಟ್ ಕೊಡಿ, ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬಂದಾಗ ಸಮುದಾಯ ಅವರನ್ನ ಪುರಸ್ಕರಿಸಲಿಲ್ಲ. ಬಹುತೇಕ ಯಾದಗಿರಿ ಇರ್ಬೋದು, ಕಲಬುರಗಿ ಇರ್ಬೋದು, ರಾಯಚೂರು ಇರ್ಬೋದು, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಎಲ್ಲ ಕಡೆನೂ ಅಲ್ಲೊಬ್ರು ಇಲ್ಲೊಬ್ರು ಸ್ವಯಂ ಸ್ವಶಕ್ತಿಯಿಂದ ನಾವು ಸ್ಪರ್ಧೆ ಮಾಡ್ತೀವಿ ಅಂತೇಳಿ ಹಣ ಖರ್ಚು ಮಾಡಿ ಎಲ್ಲವನ್ನೂ ಮಾಡಿದ್ರು ಸಹ ಅವ್ರಿಗೆ ಟಿಕೆಟ್ ನಿರಾಕರಣೆ ಮಾಡಲಾಯಿತು. ಈಗ 2024ರ ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭಾ ಟಿಕೆಟ್ ಆಕಾಂಕ್ಷಿಗಳಾಗಿದ್ರೂ ಸಹ, ಏನು ಬೆಳಗಾವಿನಲ್ಲಿ ಚಿಕ್ಕೋಡಿಯಿಂದ ಈ ಬಾರಿ ನಮಗೆ ಕೊಡ್ತೀನಿ ಅಂತ ಹೇಳಿದ್ರು ಸಹ ಅಲ್ಲಿ ಸಹ ನಮ್ಮ ಕೈ ತಪ್ಪೋಯ್ತು. ದಾವಣಗೆರೆಯಲ್ಲಿ ಏನು ಮಿಂಚಿನ ಸಂಚಾರ ಮಾಡಿ ತಾನು ಶಿಕ್ಷಣ ತಜ್ಞರಾಗಿದ್ರು ಸಹ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬಂದು ಅಲ್ಲಿ ಮಿಂಚಿನ ಸಂಚಾರ ಮಾಡಿ ಗ್ರಾಮ ಗ್ರಾಮಗಳಿಗೆ ತಲುಪಿ ಇವತ್ತಿಗೂ ಸಹ 42,907 ಮತಗಳು ಪಡೆದಿದ್ರೂ ಸಹ, ತಾವು ಸೋತಿದ್ರೂ ಸಹ ಇವತ್ತಿಗೂ ಸಹ ಚುನಾವಣೆ ಆದ ಮರುದಿನದಿಂದಲೂ ಇವತ್ತಿಗೂ ಸಹ ಸಕ್ರಿಯವಾಗಿ ರಾಜಕಾರಣದಲ್ಲಿರುವಂತಹ GB Vinay Kumar ಅಂತವರು. ಏನ್ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ನಿಕೇತ್ ರಾಜ್ ಮೌರ್ಯರವರು ಟಿಕೆಟ್ ಕೇಳಿದ್ರು, ನಿಕೇತ್ ರಾಜ್ ಮೌರ್ಯರವ್ರಿಗೆ ಟಿಕೆಟ್ ಕೊಡ್ಲಿಲ್ಲ, ಅವ್ರಿಗೆ MLC ಮಾಡ್ತಾರೆ ಅಂತೇಳಿ ಒಂದು ಸುದ್ದಿ ಇದೆ. ಅವ್ರು MLC ಆಗಬೇಕು, ಸಮುದಾಯದ ಶಕ್ತಿಯನ್ನು ಏನು ಅವರು ಹೊರಗಡೆ ಹಾಕಬೇಕು. ಇಂತಹ ಬಹಳಷ್ಟು ಯುವಕರು ಇವತ್ತು ನೋಡಿ, ಅರಕಲಗೂಡಿನಿಂದ ದಿವಾಕರ್ ಗೌಡ್ರು ಅವರು ಸಹ ಕಾಂಗ್ರೆಸ್ ಪಕ್ಷದ ಕಿಸಾನ್ ಮೋರ್ಚಾದ ಅಧ್ಯಕ್ಷರಾಗಿದ್ದಾರಂತೆ, ಅವರು ಸಹ ಅರಕಲಗೂಡಿನಿಂದ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಈ ರೀತಿ ಬಹಳಷ್ಟು ಜನ ತೆರೆಮರೆಯಲ್ಲಿರುವಂತವ್ರನ್ನೆಲ್ಲ ಮುನ್ನೆಲೆಗೆ ತರುವಂತಹ ಪ್ರಯತ್ನ. ಯಾಕಂದ್ರೆ ಈ ಸಮುದಾಯವನ್ನು ಕಟ್ಟಿ ಬೆಳೆಸಬೇಕಾಗಿರುವಂತವರೇ ಯುವಕರು, ಯುವ ನಾಯಕರುಗಳು. ಆ ಯುವ ನಾಯಕರನ್ನ ತಯಾರು ಮಾಡಬೇಕಾಗಿರುವಂತಹ ಕರ್ತವ್ಯ ನಮ್ಮ ಎಲ್ಲ ಸಮಾಜದ ಎಲ್ಲರಿಗೂ ಸೇರ್ಬೇಕಾಗುತ್ತೆ. ಮುಖ್ಯವಾಗಿ ನಮ್ಮ ಸಮುದಾಯದಲ್ಲಿ ನಾಯಕರ ಕೊರತೆ ಇದೆ. ಆ ಕೊರತೆಯನ್ನ ನೀಗಿಸೋದಿಕ್ಕೆ ಅವರ ಕಾಲು ಇವರು, ಇವರ ಕಾಲು ಅವರು, ಅವ್ರು ಹೇಳ್ಕೊಂಡು ಟೀಕೆ ಮಾಡ್ತಾ ಅವನ್ ಮುಂದೆ ಬಂದ್ರೆ ಇವನು ಕಷ್ಟ, ಇವನ್ ಮುಂದೆ ಬಂದ್ರೆ ಅವನು ಕಷ್ಟ ಅಂತೇಳಿ ಇರುವಂತಹ ಬೆರಳೆಣಿಕೆಯಷ್ಟು ಜನರಲ್ಲಿ ನಾವು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಸಮುದಾಯದಲ್ಲಿ ನಾಯಕರನ್ನ ಹುಡುಕುವಂತಹ ಕೆಲಸ, ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ, ಅವರಿಗೆ ಮಾರ್ಗದರ್ಶನ ಕೊಡಿಸುವಂತಹ ಕೆಲಸ. ಈ ಸಮುದಾಯದಲ್ಲಿ ಶಾಸಕರಾಗಬೇಕು ಅಂತಂದ್ರೆ ಎಲ್ಲಾ ಸಮುದಾಯಗಳ ವಿಶ್ವಾಸವನ್ನ ಗಳಿಸ್ಕೊಂಡು ಎಲ್ಲಾ ಸಮುದಾಯದ ವಿಶ್ವಾಸಗಳೊಂದಿಗೆ ಅವರು ಶಾಸಕರಾಗಬೇಕು. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ.
ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ಕುರುಬ ಸಮುದಾಯದಲ್ಲಿ ಶಾಸಕರ ಕೊರತೆ ಇದೆ. ಶ್ರೀ ಕನಕ ಟಿವಿನಲ್ಲಿ ಪದೇ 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 ಅಂಕಿಅಂಶಗಳ ಸಮೇತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಕುರುಬ ಸಮುದಾಯದಿಂದ ಮುಖ್ಯಮಂತ್ರಿಯಾಗಿ ಏನು ಇವತ್ತು ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿರುವಂತಹ ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ನಾವು ನಿನ್ನೆನೂ ಸಹ ಒಂದು ಎಪಿಸೋಡ್ ಮಾಡಿದ್ರಿ, ರಾಕೇಶ್ ಸಿದ್ದರಾಮಯ್ಯನವರು ಇರಬೇಕಾಗಿತ್ತು ಅಂತೇಳಿ. ಆದ್ರೆ ಆ ದೈವಕ್ಕೆ ರಾಕೇಶ್ ಸಿದ್ದರಾಮಯ್ಯನವ್ರ ಮೇಲೆ ಪ್ರೀತಿ ಅನ್ಸುತ್ತೆ, ಕರ್ಕೊಂಡ್ಬಿಟ್ರು. ಆದ್ರೆ ಈ ಸಮುದಾಯವನ್ನ ಕಟ್ಟಿ ಬೆಳೆಸಬೇಕಾದಂತಹ ಯುವಕರು ಬೇಕಾಗ್ತಾರೆ. ಹನುಮಂತಪ್ಪ ಎಚ್ ಅರಸನಕೇರಿ ಅಂತವರು ಇವತ್ತು ಏನು ಗಂಗಾವತಿ ಟಿಕೆಟ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ನನಗೆ ಟಿಕೆಟ್ ಕೊಡಿ, ನಾನು ಗೆಲ್ತೀನಿ ಅಂತ ಇದ್ದಾರೆ. ಸಕ್ರಿಯ ಕಾರ್ಯಕರ್ತರಾಗಿದ್ದಾರೆ. ಅವರಿಗೆ ಏನು ಕೊಪ್ಪಳ ಜಿಲ್ಲೆಯಲ್ಲಿ ಈಗಾಗಲೇ ಏನು ಹನುಮಂತಪ್ಪ ಎಚ್ ಅರಸನಕೇರಿ ಅವರಿಗೆ ಬಹಳಷ್ಟು ಬೆಂಬಲ ವ್ಯಕ್ತವಾಗ್ತಾ ಇದೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಹನುಮಂತಪ್ಪನವರ ಪರವಾಗಿ ಅಲೆ ಇದೆ. ಏನು ಹಿಂದುಳಿದ ವರ್ಗದವರಾಗಿರ್ಬೋದು, ದಲಿತರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಕುರುಬ ಸಮುದಾಯ ಮತ್ತೆ ಮುಂದುವರೆದ ಲಿಂಗಾಯತ ಸಮುದಾಯ ಇರ್ಬೋದು, ಎಲ್ಲರೂ ಸಹ ಹನುಮಂತಪ್ಪನವರಿಗೆ ಟಿಕೆಟ್ ಕೊಟ್ರೆ ಖಂಡಿತವಾಗ್ಲೂ ಈ ವ್ಯಕ್ತಿ ಬೆಳೀತಾರೆ, ಈ ವ್ಯಕ್ತಿ ಸಮುದಾಯ ಏನು ಜನರಿಗೆ ಸ್ಪಂದನೆ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಹನುಮಂತಪ್ಪನವರಿಗೆ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಹನುಮಂತಪ್ಪನವರು ನನಗೆ ಟಿಕೆಟ್ ಕೊಡಿ ಅಂತೇಳಿ ಹೈಕಮಾಂಡ್ ಮುಂದೆ ಹೇಳ್ತಾ ಇರುವಂತದ್ದು. ಈಗಾಗಲೇ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಇಂತಹ ಯುವಕರನ್ನ ಬೆಂಬಲಿಸಿ ತರಬೇಕಾಗಿರುವಂತದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಹನುಮಂತಪ್ಪನವರು ಏನು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ, ಇಂತಹ ಯುವಕರು ನೂರಾರು ಜನ ತಯಾರಾಗಬೇಕು, ಇಂತಹ ಯುವಕರು ನೂರಾರು ಜನ ತಯಾರಾಗಬೇಕು. ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಧ್ವನಿ ಇಲ್ಲದಂತಹ ಸಮುದಾಯಕ್ಕೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ಯುವ ನಾಯಕರ ಕೊರತೆ ಇದೆ, ಆ ನಾಯಕರ ಸ್ಥಾನವನ್ನ ತುಂಬೋದಕ್ಕೆ ಹನುಮಂತಪ್ಪನಂತವರು ಬಹಳಷ್ಟು ಜನ ತಯಾರಾಗಬೇಕಾಗಿದೆ. ಒಂದು ಪ್ರಯತ್ನ, ಹನುಮಂತಪ್ಪನವರ ಈ ಪ್ರಯತ್ನಕ್ಕೆ ನಾವೆಲ್ಲರೂ ಶಬಾಷ್ಗಿರಿ ಹೇಳಬೇಕಾಗಿದೆ. ಯಾಕೆಂದ್ರೆ ನಾನು MLA ಆಗ್ತೀನಿ ಅಂತ ಮುಂದೆ ಬರುವಂಥದ್ದು, ನಾನು MP ಆಗ್ತೀನಿ ಅಂತ ಮುಂದೆ ಬರುವಂಥದ್ದು ಐತಲ್ಲ, ಇದು ಅವರ ಆತ್ಮವಿಶ್ವಾಸವನ್ನ ನೋಡಿ ಅವರಿಗೆ ಈ ಇಷ್ಟೆಲ್ಲ ಧೈರ್ಯ ಬರ್ತಾ ಇದೆ ಅಂತಂದಾಗ ಅವರನ್ನ ಏನು ಬೆಂಬಲಿಸುವಂತಹ ಮತದಾರರು ಅವರಿಗೆ ನಾವು ಚಿರಋಣಿಗಳಾಗಿರ್ಬೇಕಾಗತ್ತೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಹನುಮಂತಪ್ಪ ಅರಸನಕೆರೆ ಅವರಿಗೆ ಟಿಕೆಟ್ ಸಿಗಬೇಕು. ಏನು ಈ ಕಾಂಗ್ರೆಸ್ ಪಕ್ಷ ಹಿಂದುಳಿದ ವರ್ಗಕ್ಕೆ ಸೇರಿರುವಂತಹ, ಅತಿ ಹಿಂದುಳಿದ ವರ್ಗಕ್ಕೆ ಸೇರಿರುವಂತಹ ಕುರುಬ ಸಮುದಾಯದ ವ್ಯಕ್ತಿಗೆ ಟಿಕೆಟ್ ಕೊಡಬೇಕು. ಏನು ಅಹಿಂದ ವರ್ಗಗಳನ್ನು ಪ್ರತಿನಿಧಿಸುವಂತಹ ಹನುಮಂತಪ್ಪನವರಿಗೆ ಟಿಕೆಟ್ ಕೊಡಬೇಕು. ಎಲ್ಲ ಸಮುದಾಯದವರು ಸಹ ಈ ಯುವಕನನ್ನ ಬೆಂಬಲಿಸಬೇಕು. ಈ ಕಾರಣಕ್ಕೋಸ್ಕರವಾಗಿ ಶ್ರೀ ಕನಕ ಟಿವಿನಲ್ಲಿ ನಾವು ಹನುಮಂತಪ್ಪನವರ ಧೈರ್ಯ, ಅವ್ರು ನಾನು MLA ಆಗ್ತೀನಿ, ಕಾಂಗ್ರೆಸ್ ಕಾರ್ಯಕರ್ತ ನಾನು ಜನರ ಸೇವೆ ಮಾಡ್ತೀನಿ ಅಂತ ಬಂದಿದಾರಲ್ಲ, ಶ್ರೀ ಕನಕ ಟಿವಿ ಅವರಿಗೆ ಅಭಿನಂದಿಸುತ್ತೆ.
ಅವರಿಗೆ ಅಭಿನಂದಿಸುತ್ತೆ. ಮುಂದಿನ ದಿನಗಳಲ್ಲಿ ಏನು ಉತ್ತರ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಏನು ರಾಘವೇಂದ್ರ ಹಿಟ್ನಾಳ್ ಅವರು ಇರ್ಬೋದು, ರಾಜಶೇಖರ್ ಹಿಟ್ನಾಳ್ ಅವರು ಇರ್ಬೋದು, ದೊಡ್ಡನಗೌಡ ಪಾಟೀಲ್ ಇರ್ಬೋದು, ಇಂಥವರ ಸಾಲಿನಲ್ಲಿ ಹನುಮಂತಪ್ಪ ಅರಸನಕೆರೆ ಅವರೂ ಸಹ ಶಾಸಕರಾಗಬೇಕು. ಅವರು ಸಹ ಶಾಸಕರಾಗಿ ಈ ಸಮುದಾಯಕ್ಕೆ ಶಕ್ತಿ ಆಗಬೇಕು. ಏನು ಈ ಅಹಿಂದ ವರ್ಗಗಳಿಗೆ ಏನು ಶಕ್ತಿ ತುಂಬುವಂಥ ಕೆಲಸ ಆಗಬೇಕು. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ಈ ಶೋಷಿತ ವರ್ಗಗಳಿಗೆ ಏನು ಸಿಗಬೇಕಾದಂಥ ಹಕ್ಕುಗಳು ಸಿಗ್ತಾ ಇಲ್ಲ. ಆ ಹಕ್ಕುಗಳು ಸಿಗಬೇಕು ಅಂತಂದರೆ ಈ ಎಲ್ಲ ಶೋಷಿತ ವರ್ಗಗಳು ಒಂದಾಗಬೇಕು. ಸಮುದಾಯ ಅಂತ ಬಂದಾಗ ಸಮುದಾಯದವರು ಸಹ ಎಲ್ಲರೂ ಸಹ ಒಮ್ಮತದಿಂದ ಬೆಂಬಲಿಸಿದಾಗ ಮಾತ್ರ ಸಮುದಾಯದ ನಾಯಕರು ಬೆಳೀತಾರೆ, ಶೋಷಿತ ವರ್ಗಗಳ ನಾಯಕರು ಬೆಳೀತಾರೆ. ಖಂಡಿತವಾಗ್ಲೂ ಹನುಮಂತಪ್ಪ ಅರಸನಕೆರೆ ಅವರ ಏನು ಆ ಪ್ರಯತ್ನ ಇದೆಯಲ್ಲ, ಅವರ ದಿಟ್ಟತನ ಇದೆಯಲ್ಲ, ಅವರಿಗೆ ನಾವು ಹ್ಯಾಟ್ಸಾಪ್ ಹೇಳೋಣ. Sri Kanaka TV ಯುವಕರನ್ನ ಬೆಳೆಸುವಂತಹ ಕೆಲಸ, ಯುವಕರನ್ನ ಗುರುತಿಸುವಂತಹ ಕೆಲಸ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಸಮುದಾಯದಲ್ಲಿ ಎರಡನೇ ಹಂತದ ನಾಯಕರು ಏನು ಮುನ್ನೆಲೆಗೆ ಬರಬೇಕು. ಯಾಕಂದರೆ ಇವತ್ತಿನ ರಾಜಕಾರಣದಲ್ಲಿ ಬಹಳಷ್ಟು ಹಣ ಇರಬೇಕಾಗುತ್ತೆ, ಜನಸಂಪರ್ಕ ಇರಬೇಕಾಗುತ್ತೆ, ಜನ ಬೆಂಬಲ ಇರಬೇಕಾಗುತ್ತೆ. ಎಲ್ಲದರ ನಡುವೆ ನಾನು ಶಾಸಕನಾಗ್ತೇನೆ, ನಾನು ಶಾಸಕನಾಗ್ತೇನೆ ಅಂತೇಳಿ ಏನು ಆತ್ಮಬಲ ಇರಬೇಕಾಗುತ್ತೆ. ಆ ಆತ್ಮಬಲ ಹನುಮಂತಪ್ಪ ಅರಸನಕೆರೆ ಅವರಲ್ಲಿ ನಾವು ನೋಡ್ತಾ ಇದ್ದೀವಿ. ಖಂಡಿತ ಬಂಧುಗಳೇ, ನಮ್ಮ ಸಮುದಾಯದಲ್ಲಿ ಏನು ಈ ಸಮುದಾಯದ ಉನ್ನತಿಯನ್ನು ಬಯಸುವಂತಹ ಸಮುದಾಯದವರು ಇಂತಹ ಯುವಕರನ್ನ ಗುರುತಿಸಿ ಅವರನ್ನ ಮುನ್ನೆಲೆಗೆ ತಗೊಂಬಂದು ನಿಮ್ಮ ಜೊತೆಲಿ ನಾವು ಇದ್ದೀವಿ ಅಂತೇಳಿ ಅವರನ್ನ ಪುಷ್ ಮಾಡುವಂತಹ ಕೆಲಸ ನಾವು ಮಾಡಬೇಕಾಗಿದೆ. Sri Kanaka TV ಅಂಥದ್ದೊಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನು ಇಂತಹ ಯುವಕರನ್ನ, ಇಂತಹ ಆಕಾಂಕ್ಷಿಗಳನ್ನ ಇವರನ್ನೆಲ್ಲರೂ ಒಂದು ಕಡೆ ಸೇರಿಸಿ ಅವರ ಅಭಿಪ್ರಾಯಗಳನ್ನು ಹಂಚಿಕೊಂಡು ಮುಂದೆ ಏನೇನು ಮಾಡಬೇಕು ಅನ್ನೋದನ್ನ ರಾಜಕೀಯ ತಜ್ಞರ ಕಡೆಯಿಂದ ಅವರಿಗೆ ಸಲಹೆ ಮತ್ತು ಮಾರ್ಗದರ್ಶನ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದೆ. ನಿಮ್ಮ ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.